ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಿಮ್ಮ ಕೂದಲನ್ನ ನೀವು ನೈಸರ್ಗಿಕವಾಗಿ ಹೇಗೆ ಬಳಸ್ಕೊಳ್ಳೋದು, ಯಾವುದೇ ಒಂದು ಕೆಮಿಕಲ್ ಬಳಸದೆ ಮನೆಯಲ್ಲಿ ಸೀರಮ್ನ ರೆಡಿ ಮಾಡಿಕೊಂಡು ನಿಮ್ಮ ಕೂದಲು ಬೆಳವಣಿಗೆಯನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ಬಹುದು ಅಂತ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಶ್ಯಾಂಪೂನ ನಾನು ಹೇಳೋ ರೀತಿಯಲ್ಲಿ ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಬೆಳೆಯೋಕ್ಕೆ ಯಾರದಿಂದ ಕೂಡ ತಡೆಯೋಕ್ಕೆ ಆಗೋದಿಲ್ಲ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ವಿಡಿಯೋ ಏನಂತ. ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಅಂಥದ್ದು ಮೆಂತ್ಯಕಾಳು. ಮೆಂತ್ಯಕಾಳಿನಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಇದು ನೈಸರ್ಗಿಕವಾಗಿ ನಮ್ಮ ಕೂದಲು ಬೆಳವಣಿಗೆಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಹೆಲ್ಪ್ ಮಾಡುತ್ತೆ. ಕೂದಲು ಬೆಳವಣಿಗೆ ಅಂತ ಬಂದಾಗ ಆ ಮೆಂತ್ಯಕಾಳು ಒಂದು ಅಮೃತನೇ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಆ್ಯಲೋವೆರಾ. ಇವೆರಡನ್ನ ಬಳಸ್ಕೊಂಡು ಇವಾಗ ಒಂದು ನಿಮ್ಮ ನ್ಯಾಚುರಲ್ ಆದಂಥ ರೆಮಿಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ನಾನು ಹೇಳೋ ರೀತಿಯಲ್ಲಿ ನೀವು ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಬೆಳವಣಿಗೆ ಜಾಸ್ತಿ ಪ್ರಮಾಣದಲ್ಲಿ ಆಗುತ್ತೆ. ಈ ಒಂದು ಕಾಲದಲ್ಲಿ ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲು ಬಹಳಷ್ಟು ಜಾಸ್ತಿ ಪ್ರಮಾಣದಲ್ಲಿ ಉರ್ತಾ ಇದೆ ವೀಕ್ಷಕರೇ, ಹಾಗೂ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗ್ತಾಯಿದೆ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಬೌಲನ್ನು ಇಟ್ಕೊಂಡು ಅದಕ್ಕೆ ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮೆಂತ್ಯಕಾಳನ್ನು ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳನ್ನು ಈ ಒಂದು ನೀರಲ್ಲಿ ಹಾಕ್ಕೊಳ್ಬೇಕು. ಈ ಥರ ನೋಡ್ಕೊಂಡು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಕೂಡ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು ವೀಕ್ಷಕರೇ ಫ್ರಿಜ್ಜಿನಲ್ಲಿ. ಇಲ್ಲಾಂದರೆ ಯಾವಾಗ ಬೇಕೋ ಅವಾಗ ನಿಮಗೆ ಹತ್ರ ಟೈಮ್ ಇದ್ದರೆ ಜಸ್ಟ್ ಮಾಡೋಕ್ಕೆ 5 ಮಿನಿಟ್ಸ್ ತಗೊಳುತ್ತೆ, ಜಾಸ್ತಿ ಟೈಮ್ ಏನಿಲ್ಲ. ಈ ಥರ ಫ್ರೆಶ್ಗಿರೋ ಕೂಡ ನೀವು ಮಾಡ್ಕೋಬಹುದು. ನೆಕ್ಸ್ಟ್ ಆ್ಯಲೋವೆರಾನ ಕೂಡ ಸ್ವಚ್ಛವಾಗಿ ತೊಳ್ಕೊಂಡು ಈ ಥರ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಂಡು ಆ ಒಂದು ನೀರಲ್ಲಿ ಹಾಕ್ಕೊಳ್ಬೇಕು. ಎರಡನ್ನ ಸೇರಿಸ್ಕೊಂಡು ಇವಾಗ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಎಲ್ಲಿವರೆಗೂ ಅಂದರೆ ಮೆಂತ್ಯಕಾಳು ಹಾಗೂ ಆಮ್ಲ ತಮ್ಮ ಪ್ರಾಪರ್ಟೀಸನ್ನು, ತಮ್ಮ ಒಂದು ಪೋಷಕಾಂಶವನ್ನು ಈ ಒಂದು ನೀರಲ್ಲಿ ಬಿಡುಗಡೆ ಮಾಡೋವರೆಗೂ, ಹಾಗೂ ನಾವೇನು ಮೆಂತ್ಯಕಾಳು ಹಾಕಿದ್ದೀವಲ್ಲ ಪೂರ್ತಿಯಾಗಿ ನೀರು ಇವಾಗ ವೈಟ್ ಕಲರ್ಗೆ ಇದೆ ಅಂತ ನೀವು ನೋಡ್ಕೊಳ್ಬೋದು. ಸ್ವಲ್ಪ ಗೋಲ್ಡನ್ ಕಲರ್ಗೆ ತಿರುಗಬೇಕು ಅಂತ ಅಲ್ಲಿವರೆಗೂ ಇದನ್ನು ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ನೋಡಿ, ನಾವು ಭಾಳಷ್ಟು ರೊಕ್ಕವನ್ನು ಕೊಟ್ಟು ಕೆಮಿಕಲ್ ಸೀರಮ್ನ ತಂದ್ಕೊಂಡು ಬಳಸ್ತೀವಿ. ಅದರಿಂದ ಇದರದ್ದೇ ನಮ್ಗೆ ಏನು ಬೆನಿಫಿಟ್ ಆಗಿಲ್ಲ ಹೊರತು ಮತ್ತಷ್ಟು ನಮ್ಮನ್ನು ಏನಪ್ಪ ಅಂದರೆ ಲಾಸೇ ಆಗುತ್ತೆ. ಈ ಒಂದು ಕಾಲದಲ್ಲಿ ಕೆಮಿಕಲ್ ಬಳಸೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಒಂದು ಕಡಿಮೆ ಏಜ್ದಲ್ಲೇ ನಮಗೆ ಹೇರ್ ಫಾಲ್ ಸಮಸ್ಯೆ ಇರಲಿ, ಬಿಳಿ ಕೂದಲು ಸಮಸ್ಯೆ ಇರಲಿ, ಪ್ರತಿ ಡ್ಯಾಂಡ್ರಫ್ ಸಮಸ್ಯೆ ಇರಲಿ, ಇದು ಎಲ್ಲದರಿಂದ ನಾವು ಒದ್ದಾಡ್ತಾ ಇದ್ದೀವಿ. ಯಾಕಂದರೆ ನಾವು ಯಾವಾಗಲೂ ಕೂಡ ನಾವು ಏನಂದರೆ ಹೋಮ್ ರೆಮಿಡೀಸ್ ಮಾಡಿಕೊಂಡ್ರೆ ಅದು ಭಾಳಷ್ಟು ಉಪಯೋಗ ಬರುತ್ತೆ. ಕೆಮಿಕಲ್ ಬಳಸೋ ಅಗತ್ಯನೇ ಇಲ್ಲ.
ಆದರೆ ನಮ್ಮನ್ನು ಗೊತ್ತಿರಬೇಕು ಯಾವ ರೆಮಿಡಿ ನಾವು ಯಾವಾಗ ಹೇಗೆ ಹಚ್ಕೊಳ್ಳೋದು ಅಂತ. ಅಂದರೆ ನಾವು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಬೆಳವಣಿಗೆಯನ್ನು ಮಾಡ್ಕೋಬೋದು ವೀಕ್ಷಕರೇ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಪೂರ್ತಿಯಾಗಿ ಗೋಲ್ಡನ್ ಯೆಲ್ಲೋಯಿಶ್ ಕಲರ್ ಇವಾಗ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಯಾಕಪ್ಪ ಬರುತ್ತೆ ಅಂದರೆ ಮೆಂತ್ಯ ಹಾಕಿದ್ದಿಲ್ಲ ವೀಕ್ಷಕರೇ, ಅದರಿಂದ ಬರುತ್ತೆ. ಜೊತೆಗೆ ನಾವೇನು ಅಲೋವೆರಾ ಹಾಕಿದ್ದೀವಲ್ವ, ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಸಾಫ್ಟ್ ಸಿಲ್ಕಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಇದು ಡ್ಯಾಂಡ್ರಫಿಂದ ಕೂಡ ನಮ್ಮನ್ನು ಪರಿಹಾರ ಮಾಡುತ್ತೆ ವೀಕ್ಷಕರೇ. ಅಲೋವೆರಾ ಜ್ಯೂಸು ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟೋ ಹಾಗೆ ಇದು ನಮ್ಮ ಕೂದಲು ಆರೈಕೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ವೀಕ್ಷಕರೇ. ಹಾಗಾಗಿ ಇದನ್ನು ನಾವು ಕಂಟಿನ್ಯೂಯಸ್ ಬಳಸ್ತಾ ಇದ್ದರೆ ನಮಗಿರುವಂಥ ಡ್ಯಾಂಡ್ರಫ್ ಪ್ರಾಬ್ಲಮ್, ಕೂದಲು ತುಂಬಾ ಡ್ರೈ ಫ್ರೀಜ್ ಆಗಿಬಿಟ್ಟಿದ್ದಾವೆ, ಸಾಫ್ಟ್ ಇರ್ತಾ ಇಲ್ಲ ಅಂದಾಗ ಕೂಡ ಇದನ್ನು ನೀವು ಬಳಸಿ ನೋಡಿ. ಸ್ವಲ್ಪ ದಿನಗಳ ನಂತರ ನಿಮಗೆ ಎಷ್ಟು ಸಾಫ್ಟಾಗಿ ಇರೋವಂಥ ಕೂದಲು ನೀವು ಪಡ್ಕೊಳ್ತೀರ ಅಂತ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಇವಾಗ ನೋಡಿ, ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಿಬಿಟ್ಟಿದೆ ಹಾಗೂ ಚೆನ್ನಾಗಿ ಕುದೀತಾ ಇದೆ ಅಂತ ನೀವು ನೋಡ್ಕೊಳ್ಬೋದು. ಇವಾಗ ಈ ಒಂದು ಸ್ಟೇಜ್ಗೆ ಏನು ಮಾಡ್ತೀನಿ ಅಂದರೆ, ಇದು ಚೆನ್ನಾಗಿ ಕುದ್ದಾಯಿತು. ಕುದ್ದಿದ ನಂತರ ಇದನ್ನು ಏನು ಮಾಡ್ತೀನಿ, ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ ವೀಕ್ಷಕರೇ. ಯಾಕಂದರೆ ನಮ್ಗೆ ಬೇಕಾಗಿರುವಂಥ ಒಂದು ಏನಪ್ಪ ಅಂದರೆ ಸ್ಟೇಜ್ನಲ್ಲಿ ಇದನ್ನು ನಾನು ಕುದಿಸ್ಕೊಂಡಾಯಿತು. ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಮುಂದೆ ಏನು ಮಾಡ್ತೀನಿ ಅಂತ ನೀವು ಕೂಡ ನೋಡ್ಕೊ ಹೋಗಿ ನೋಡಿ. ಇವಾಗ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದೀತಾ ಇದೆ ವೀಕ್ಷಕರೇ. ಬಹಳಷ್ಟು ನೈಸರ್ಗಿಕವಾದಂಥ ರೆಮಿಡಿ ಇದೆ. ಇವಾಗ ನೋಡಿ, ಇದು ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೊಂಡಾಯಿತು. ಇಲ್ಲಿ ನೆಕ್ಸ್ಟ್ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಏನು ರೆಡಿ ಮಾಡಿಟ್ಕೊಂಡಿರೋ ಅಂಥ ಸೀರಮ್ನ ಸೋರಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗೋಲ್ಡನ್ ಇರೋವಂಥ ಸೀರಮ್ ರೆಡಿ ಆಗಿಬಿಟ್ಟಿದೆ ಅಂತ. ಈ ಒಂದು ಸೀರಮ್ನ ನೀವು ಡೈಲಿ ನೈಟ್ ಸೀರಮ್ ಅಂತ ಕೂಡ ಯೂಸ್ ಮಾಡ್ಕೋಬಹುದು. ಇದರಲ್ಲಿ ನೀವು ಬೇಕಾದರೆ ಕೊಕೊನಟ್ ಆಯಿಲ್ ಕೂಡ ಹಾಕ್ಕೋಬಹುದು, ಅದು ಆಪ್ಷನಲ್ ಇದೆ. ಇಲ್ಲಾಂದರೆ ಹೀಗೆ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಇದನ್ನು ನೀವು ಒಂದು ವಾರದ ಅಷ್ಟು ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಳ್ಬೋದು ಫ್ರೀಝರ್ನಲ್ಲಿ. ನೈಟ್ ಮಲಗುವಾಗ ಡೈಲಿ ನೀವು ಸ್ಕ್ಯಾಲ್ಪ್ ಮೇಲೆ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕಾಟನ್ ತೊಗೊಳ್ಳಿ ಹಚ್ಕೊಳ್ಳಿ. ಇಲ್ಲಪ್ಪ ಅಂದರೆ ನಿಮ್ಮ ಹತ್ರ ಅದು ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಜಸ್ಟ್ ಇದನ್ನು ಪ್ರಿಪೇರ್ ಮಾಡಿಕೊಂಡು ನೀವು ವಾರದಲ್ಲಿ ಯಾವಾಗ ತಲೆ ಸ್ನಾನ ಮಾಡ್ಕೋತೀರಲ್ವ, ಆವಾಗ ನಿಮ್ಗೆ ಇಷ್ಟವಾದ ಇರುವಂಥ ಒಂದು ಶಾಂಪೂನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಒಂದು ನೀರಿಂದ ನೀವು ತಲೆ ಸ್ನಾನ ಮಾಡಿದರೆ ವಾರದಲ್ಲಿ ಕಂಟಿನ್ಯೂಯಸ್ಲಿ 3 ಸಲ ಆದರೂ ಮಾಡಬೇಕು. ಆದರೆ ನಿಮಗೆ ಬೇಕಾಗಿರುವಂಥ ರಿಸಲ್ಟ್ನ ನೀವು ಪಡ್ಕೋತೀರ ವೀಕ್ಷಕರೇ. ನೀವು ನೋಡಿ, 2 ರೆಮಿಡೀಸ್ನ ಹೇಳಿದ್ದೀನಿ. ನೈಟ್ ಸೀರಮ್ ಥರ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಶಾಂಪೂ ಕೂಡ ರೆಡಿ ಮಾಡಿಕೊಂಡು ನೀವು ಇದನ್ನು ಅಪ್ಲೈ ಮಾಡ್ಕೋಬಹುದು. ಇದರಿಂದ ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಬಿಳಿ ಕೂದಲು ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಕೂದಲಿನಲ್ಲಿ ಒಂದು ಹೊಸ ವಾಲ್ಯೂಮನ್ನು ನೀವು ಪಡ್ಕೋತೀರಾ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye.